ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಗಾದೆಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಹೇಳೋವಾಗ ಒಂದೊಂದು ಸರಿ ನಾವು ಎಷ್ಟೇ ಪ್ರಿಪೇರ್ ಆದ್ರೂ ಈ ರೀತಿಯಾಗಿ ಮಧ್ಯದಲ್ಲಿ ತೊದಲತ್ತೆ. ಮೊದಲನೆಯ ಗಾದೆ, ಕಬ್ಬು ಸಿಹಿಯಾಗಿದೆ ಎಂದು ಬುಡದವರೆಗೆ ತಿಂದರಂತೆ. ಅಂತಂದರೆ ಕಬ್ಬು ಸಿಹಿ ಇದೆ ಅಂದರೆ ಯಾರೋ ಒಬ್ಬರು ಏನೋ ಕೊಡ್ತಾರೆ ಅಂದ್ಬಿಟ್ಟು ಅವರನ್ನು ಲಾಸ್ಟ್ವರೆಗೂ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಅವರಿಂದ ಎಷ್ಟು ಸಿಗುತ್ತೋ ಅಷ್ಟನ್ನು ತಗೊಂಬಿಡೋಣ ಅಂತ ಅದನ್ನೇ ಮಿಸ್ಯೂಸ್, ದುರುಪಯೋಗ ಪಡಿಸ್ಕೊಳ್ಳೋದು ಅಂತ ಹೇಳ್ತಾರಲ್ಲ, ಆಗ ಆ ಥರ ಆಗತ್ತೆ. ಆ ಕಬ್ಬು ಸಿಹಿಯಾಗಿದೆ ಅಂದ್ಬಿಟ್ಟು ಬುಡದವರೆಗೂ ಕಟ್ ಮಾಡಿಬಿಟ್ಟು ಮಾಡಿದ್ರೆ ಹೇಗೆ, ಬುಡನಾದರೂ ಬಿಡಬೇಕಲ್ಲ ಮತ್ತೆ ಬೆಳೆಯೋದಕ್ಕೆ ಅದನ್ನು. ಆ ರೀತಿಯಾಗಿ ಹೇಳೋದಕ್ಕೆ ಈ ರೀತಿಯಾಗಿ ಒಂದು ಗಾದೆ ಮಾಡಿದ್ದಾರೆ. ಮುಂದಿನ ಗಾದೆ, ಕಮಟು ಕೊಬ್ಬರಿಗೂ ಜಿಗಟು ಬೆಲ್ಲಕ್ಕೂ ಗಂಟು. ಅಂತಂದರೆ ಎರಡು ಚೆನ್ನಾಗಿ ಹೊಂದಾಣಿಕೆ ಆಗತ್ತೆ ಅಂತ. ಕೊಬ್ಬರಿ ಮತ್ತು ಜಿಗುಟು, ಜಿಗುಟು ಅಂತಂದರೆ ಅಂಟಂಟಿರುವಂಥ ಬೆಲ್ಲ, ಎರಡೂ ಏನಾಗತ್ತೆ, ಎರಡು ಒಟ್ಟಿಗೆ ಸೇರಿದ್ರೆ ಚೆನ್ನಾಗಿ ನೀವು ಉಂಡೆಗಳು ಆ ಥರದ್ದೆಲ್ಲ ಮಾಡ್ಬೋದು, ಸಿಹಿ ಉಂಡೆ ಎಲ್ಲ. ಅದಕ್ಕೇ ಅವೆರಡು ಚೆನ್ನಾಗಿ ಸೆಟ್ ಆಗೋದಕ್ಕೆ ಮಾಡೋದು. ಅದೇ ರೀತಿಯಾಗಿ ಕೆಲವರು ಇರ್ತಾರೆ, ಒಬ್ರಿಗೊಬ್ರು ಚೆನ್ನಾಗಿ ಸೆಟ್ ಆಗ್ತಾರೆ, ಅಂಥವರೇ ಸ್ನೇಹಿತರಾಗೋದಕ್ಕೆ ಸಾಧ್ಯ ಆಗತ್ತೆ. ಮುಂದಿನ ಗಾದೆ, ಕರಡಿಗೆ ಹೆದರದವನು ಕರಿ ಕಂಬಳಿಗೆ ಹೆದರಿಯಾನೆ. ಕೆಲವರು ಎಂಥ ದೊಡ್ಡ ವಿಪತ್ತಿಗೆನೇ ಹೆದರೋದಿಲ್ಲ, ಅಂಥವ್ರು ಚಿಕ್ಕ ಚಿಕ್ಕದಕ್ಕೆ ಹೆದರ್ತಾರೆಯೇ. ಕರಿ ಕಂಬಳಿ ಅನ್ನೋದು ಹೆದರಿಕೆ ಮಾಡೋ ಅಂಥದ್ದೇನಿಲ್ಲ, ಅಂಥದಕ್ಕೂ ಕೂಡ ಹೆದರ್ಕೊಳ್ತಾರೆ ಕೆಲವರು. ಒಂದು ಕರಡಿಗೆ ಹೆದರ್ಕೊಳ್ದೇ ಇರೋನು ಒಂದು ಕರಿ, ಅದರಿಂದ ಮಾಡಿರುವಂಥ ಕರಿ ಕಂಬಳಿಗೆ ಹೆದರ್ಕೋತಾನ ಅಂತಂದರೆ ತುಂಬ ಕಷ್ಟ, ತುಂಬಾ ಕಷ್ಟಗಳು ಸಹಿಸ್ಕೊಂಡಿರೋರಿಗೆ ಸಣ್ಣ ಪುಟ್ಟ ಕಷ್ಟ ಅನ್ನೋದು ಕಷ್ಟ ಅನಿಸಲ್ಲ ಅಂತ ಈ ರೀತಿಯಾಗಿ ಹೇಳ್ತಾರೆ. ಮುಂದಿನ ಗಾದೆ ಯಾವುದು ಅಂತ ನೋಡೋಣ. ಆಡೋ ಹುಡುಗಿಗಂತೂ ಕಾಡೋ ಕೂಸು. ಯಾವಾಗಲೂ ಅವಳೇ ಒಂದು ಸಣ್ಣ ಹುಡುಗಿ, ಅವಳಿಗೊಂದು ಕೂಸು ಬಂದರೆ ಹೇಗಿರುತ್ತೆ, ಮಗುಗೆ ಇನ್ನೊಂದು ಮಗು ಆದಂಗೆ, ಅದು ಸರಿಯಲ್ಲ. ಆಡೋ ಹುಡುಗಿಗೊಂದು ಕಾಡೋ ಕೂಸು ಅಂತಂದರೆ ಇದು ಮುಂಚೆ ಬಾಲ್ಯ ವಿವಾಹ ಮಾಡ್ತಿದ್ರಲ್ಲ, ಆ ಪದ್ಧತಿ ಇದ್ದಾಗ ಮಾಡಿರುವಂಥ ಗಾದೆ ಅನಿಸುತ್ತೆ ನನಗೆ. ಮುಂದಿನ ಗಾದೆ, ಎದೆಗಾರ ಗೊಣಗಲ್ಲ ಆಯಗಾರ ಮುಳಗಲ್ಲ. ಅಂತಂದರೆ ಯಾವಾಗ ಏನಾದರೂ ಕೆಲಸ ಮಾಡಬೇಕು ಅಂದರೆ ಕೆಲವ್ರು ಇರ್ತಾರೆ, ಅದು ಏನೇ ಇದ್ರೂ ಗೊಣಗದೆ ಮಾಡ್ಕೋತಾರೆ, ಅವ್ರಿಗೆ ಮಾಡಬೇಕು ಅಂತ ಇಷ್ಟ ಇರುತ್ತೆ. ಅದೇ ರೀತಿ ಎಲ್ಲ ಕೆಲಸ ಬಂದಿರೋರು ಮುಳುಗೋದಿಲ್ಲ ಅಂತಂದರೆ ಕಷ್ಟದಲ್ಲಿ ಸಿಲುಕ್ಕೊಳ್ಳಲ್ಲ ಅಂತ ಹೇಳೋದಕ್ಕೆ ಈ ಗಾದೆಯನ್ನು ಮಾಡಲಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.